ಮಹಾರಾಜ, ನಾನು ನಿನ್ನ ಪುತ್ರ ಜನಾಧಿಪ, ನೀನು ಪಾಲನೆ ಮಾಡು ಪ್ರಭು. ನೀನು ಬೇರೆಯವರನ್ನು ಪಾಲಿಸುತ್ತೀಯೇ ಅಂದ ಮೇಲೆ ತನ್ನ ಮಗನೆಂದು ನನ್ನ ಮೇಲೆ ಬೇರೆ ಮಾತೇನು? ಆದ್ದರಿಂದ ರಾಜನಾದವನಿಗೆ ಎಲ್ಲರೂ ಒಂದೇ. ಈ ಗಾಥೆಯನ್ನು ಶಾಸ್ತರು ಜೇತವನದಲ್ಲಿ ವಾಸ ಮಾಡುತ್ತಿರುವಾಗ ವಾಸಭ ಖತ್ರಿಯ ಕತ್ತಿಯ ಅಂದರೆ ಕ್ಷತ್ರಿಯಳ ಕಥೆಗೆ ಸಂಬಂಧವಾಗಿ ಹೇಳಿದರು. ವಾಸಭ ಕತ್ತಿಯಾಳ ಕಥೆ ಹನ್ನೆರಡನೇ ಪರಿಚ್ಛೇದದಲ್ಲಿ ಬದ್ಧಸಾಲ ಜಾತಕದಲ್ಲಿ ಮುಂದೆ ಬರಲಿದೆ. ಇಂದಿನ ಕಥೆಯನ್ನು ನೋಡೋಣ. ಮಹಾನಾಮ ಸಾಖ್ಯನಿಗೆ ನಾಗಮುಂದ ಎಂಬ ದಾಸಿಯ ಗರ್ಭದಿಂದ ಮಗಳು ಹುಟ್ಟಿದಳು. ಮುಂದೆ ಆ ಮಗಳು ಕೋಸಲ ನರೇಶನ ಪಟ್ಟ ಮಹಿಷಿಯಾದಳು. ಅವಳಿಂದ ರಾಜನಿಗೆ ಮಗ ಹುಟ್ಟಿದ. ಆದರೆ ಆಕೆಯು ಹಿಂದೆ ದಾಸಿಯಾಗಿದ್ದಳು ಎಂದು ತಿಳಿದ ರಾಜ ಆಕೆಯನ್ನು ಮತ್ತು ಅವಳ ಮಗ ವಿಡೂಡಭನನ್ನು ಸ್ಥಾನಚ್ಯುತಗೊಳಿಸಿದ, ಅಂದರೆ ಮನೆಯಿಂದ ಹೊರಗೆ ಹಾಕಿದ. ಆದರೆ ಇಬ್ಬರೂ ಮನೆಯ ಒಳಗಡೆಯೇ ಇದ್ದರು. ಶಾಸ್ತರು ಆ ವಿಷಯವನ್ನು ತಿಳಿದು ಐನೂರು ಮಂದಿ ಭಿಕ್ಷುಗಳ ಜೊತೆಯಲ್ಲಿ ಪ್ರಾತಃ ಕಾಲದಲ್ಲಿಯೇ ರಾಜನ ನಿವಾಸಕ್ಕೆ ಹೋಗಿ ಹಿಂದೆ ಆಸನದಲ್ಲಿ ಕುಳಿತು, ಮಹಾರಾಜ, ವಾಸಭ ಖತ್ತಿಯ ಎಲ್ಲಿದ್ದಾಳೆ ಎಂದು ಕೇಳಿದ. ರಾಜ ಅವಳ ಬಗ್ಗೆ ಮೇಲಿನಂತೆ ಹೇಳಿದ. ಮಹಾರಾಜ, ವಾಸಭ ಖತ್ತಿಯ ಯಾರ ಮಗಳು? ಭಂತೆ, ಮಹಾನಾಮನ ಮಗಳು. ಈಗ ಬುದ್ಧರು ಕೇಳುತ್ತಾರೆ, ಮತ್ತೆ ಇಲ್ಲಿಗೆ ಬಂದ ಮೇಲೆ ಆಕೆ ಮಹಾನಾಮನ ಮಗಳು ಎಂದು ನೀನು ಹೇಳಿದುದು ಸರಿ, ಇಲ್ಲಿಗೆ ಬಂದ ಮೇಲೆ ಆಕೆ ಯಾರಿಗೆ ಪ್ರಾಪ್ತಳಾದಳು? ಆಗ ರಾಜ ಹೇಳುತ್ತಾನೆ, ಭಂತೆ, ನನಗೆ ಪ್ರಾಪ್ತಳಾದಳು. ಆಗ ಬುದ್ಧರು ಹೇಳುತ್ತಾರೆ, ಮಹಾರಾಜ, ಇವಳು ರಾಜನ ಮಗಳು, ರಾಜನಿಗೆ ಪ್ರಾಪ್ತವಾದಳು, ರಾಜನಿಂದಲೇ ಪುತ್ರನನ್ನು ಪಡೆದಳು. ಅಂದ ಮೇಲೆ ಅವಳ ಮಗ ಏಕೆ ತಂದೆಯ ರಾಜ್ಯಕ್ಕೆ ಅಧಿಕಾರಿಯಲ್ಲ? ಹಿಂದಿನ ಕಾಲದಲ್ಲಿ ರಾಜರು ಸೌದೆಯವಳೊಂದಿಗೆ ಒಂದು ಮುಹೂರ್ತ ಕಾಲದ ಸಹವಾಸದಿಂದ ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೂ ರಾಜ್ಯವನ್ನು ಕೊಟ್ಟಿದ್ದಾರೆ. ತಾಯಿ ಯಾವ ಜಾತಿಯವಳು ಅಥವಾ ತಾಯಿ ಯಾರ ಮನೆಯಲ್ಲಿ ಹುಟ್ಟಿದವಳು ಎಂಬುದನ್ನೇ ಕಾರಣವಾಗಿಟ್ಟುಕೊಂಡು ನಿನ್ನಿಂದ ಹುಟ್ಟಿದ ಮಗನಿಗೆ ನೀನು ಹೇಗೆ ಅನ್ಯಾಯ ಮಾಡುತ್ತೀಯಾ? ಆದ್ದರಿಂದ ಯಾರ ಮಕ್ಕಳೇ ಆದರೂ ಕೂಡ, ಅಂದರೆ ಯಾವ ತಾಯಿಯ ಹೊಟ್ಟೆಯಲ್ಲೇ ಹುಟ್ಟಿದರೂ ನಿನ್ನ ಮಗನು ಎಂದ ಮೇಲೆ ಅವನಿಗೂ ನೀನು ರಾಜ್ಯವನ್ನು ಕೊಡಬೇಕು. ರಾಜ ಈ ವಿಷಯವನ್ನು ಸ್ಪಷ್ಟಪಡಿಸುವಂತೆ ಬುದ್ಧನನ್ನು ಪ್ರಾರ್ಥಿಸುತ್ತಾನೆ. ಆಗ ಬುದ್ಧ ಪೂರ್ವಜನ್ಮದ ರಹಸ್ಯವನ್ನು ಪ್ರಕಟಪಡಿಸುತ್ತಾನೆ. ಪೂರ್ವಕಾಲದಲ್ಲಿ ವಾರಾಣಸಿಯ ರಾಜನಾಗಿದ್ದ ಬ್ರಹ್ಮದತ್ತ ಒಮ್ಮೆ ಅತ್ಯಂತ ಸಡಗರದಿಂದ ಉದ್ಯಾನಕ್ಕೆ ಹೋದ. ಅವನು ಅಲ್ಲಿ ಹೂವು ಹಣ್ಣುಗಳ ಬಯಕೆಯಿಂದ ಓಡಾಡುತ್ತಿದ್ದ. ಅದೇ ಸಮಯದಲ್ಲಿ ಉದ್ಯಾನದ ವನಖಂಡದಲ್ಲಿ ಹಾಡುತ್ತಾ ಕಟ್ಟಿಗೆ ಅರಿ ಆರಿಸುತ್ತಿದ್ದ ಒಬ್ಬ ಹೆಂಗಸನ್ನು ನೋಡಿ ಅವಳಲ್ಲಿ ಆಸಕ್ತನಾಗಿ ಅವಳೊಂದಿಗೆ ಸಹವಾಸ ಮಾಡಿದ. ಆ ಕ್ಷಣದಲ್ಲಿಯೇ ಬೋಧಿಸತ್ವ ಅವಳ ಗರ್ಭವನ್ನು ಪ್ರವೇಶಿಸಿದ. ಅವಳ ಗರ್ಭ ವಜ್ರದಿಂದ ತುಂಬಿದಷ್ಟು ಭಾರವಾಯಿತು. ಆಕೆಗೆ ಗರ್ಭ ಕಟ್ಟಿದೆ ಎಂಬುದನ್ನು ತಿಳಿದು ರಾಜನನ್ನು ಕುರಿತು, ಪ್ರಭು, ನನಗೆ ಗರ್ಭ ಕಟ್ಟಿದೆ ಎಂದು ಹೇಳಿದಳು. ಆಗ ರಾಜ ತನ್ನ ಬೆರಳಿನ ಉಂಗುರವನ್ನು ಕೊಟ್ಟು, ಅದೇನಾದರೂ ಹೆಣ್ಣು ಮಗುವಾದರೆ ಈ ಉಂಗುರವನ್ನು ಬಿಸಾಡಿಬಿಡು, ಏಕೆಂದರೆ ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ರಾಜ್ಯಪಟ್ಟವನ್ನು ಕೊಡುತ್ತಿರಲಿಲ್ಲವಲ್ಲ. ನಿನ್ನ ಮಗಳನ್ನು ನೀನೇ ಸಾಕಿಕೋ, ಗಂಡು ಮಗುವೇನಾದರೂ ಆದರೆ ಈ ಉಂಗುರದೊಂದಿಗೆ ಅವನನ್ನು ನನ್ನ ಹತ್ತಿರ ಕರೆದುಕೊಂಡು ಬಾ. ಏಕೆಂದರೆ ಗಂಡು ಮಕ್ಕಳಾದರೆ ಮುಂದೆ ಅವರಿಗೆ ರಾಜ್ಯಭಾರವನ್ನು ವಹಿಸಿಕೊಡಬಹುದಲ್ಲ. ಆಗಿನ ಕಾಲದ ನಿಯಮ ಹಾಗಿತ್ತು. ಈ ರೀತಿ ಹೇಳಿ ಹೊರಟು ಬಂದ. ತುಂಬು ಗರ್ಭಿಣಿಯಾದ ಮೇಲೆ ಅವಳು ಬೋಧಿಸತ್ವನಿಗೆ ಜನ್ಮವನ್ನಿತ್ತಳು. ಬೋಧಿಸತ್ವ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಕ್ರೀಡಾಭೂಮಿಯಲ್ಲಿ ಆಡುತ್ತಿರುವ ಸಮಯದಲ್ಲಿ ಕೆಲವರು ತಂದೆಯಿಲ್ಲದ ಇವನು ನಮ್ಮನ್ನು ಹೊಡೆದ ಎಂದು ಅಳುತ್ತಿದ್ದರು. ಇದನ್ನು ಕೇಳಿ ಬೋಧಿಸತ್ವ ತನ್ನ ತಾಯಿಯ ಬಳಿಗೆ ಬಂದು, ಅಮ್ಮ, ನನ್ನ ತಂದೆ ಯಾರು ಎಂದು ಕೇಳುತ್ತಾನೆ. ಆಗ ಆ ಸೌದೆ ಮಾರುವವಳು, ಆ ಸೌದೆ ಆರಿಸುತ್ತಿದ್ದವಳು ಹೇಳುತ್ತಾಳೆ, ಮಗು, ನೀನು ವಾರಾಣಸಿಯ ರಾಜನ ಮಗ. ಅದಕ್ಕೆ ಬೋಧಿಸತ್ವ ಕೇಳುತ್ತಾನೆ, ಅಮ್ಮ, ಇದಕ್ಕೇನಾದರೂ ಸಾಕ್ಷಿ ಇದೆಯೇ ಎಂದು. ಆಗ ಆಕೆ ಹೇಳುತ್ತಾಳೆ, ಮಗು, ರಾಜ ಹೆಣ್ಣು ಮಗುವಾದರೆ ಈ ಉಂಗುರವನ್ನು ಬಿಸುಟು ಹುಡುಗಿಯನ್ನು ನೀನೇ ಪಾಲಿಸಿಕೋ. ಗಂಡು ಮಗುವೇನಾದರೂ ಆದರೆ ಈ ಉಂಗುರದ ಜೊತೆಗೆ ಅವನನ್ನು ನನ್ನ ಹತ್ತಿರ ಕರೆದುಕೊಂಡು ಬಾ ಎಂದು ಹೇಳಿ ಈ ಉಂಗುರವನ್ನು ಕೊಟ್ಟು ಹೋಗಿದ್ದಾನೆ. ಆಗ ಬೋಧಿಸತ್ವ, ಅಮ್ಮ, ಹಾಗಿದ್ದರೆ ನನ್ನನ್ನು ತಂದೆಯ ಬಳಿಗೆ ಏಕೆ ಕರೆದುಕೊಂಡು ಹೋಗುತ್ತಿಲ್ಲ ಎಂದು ಕೇಳುತ್ತಾನೆ.
ಆಗ ಅವಳು ಮಗನ ವಿಚಾರವನ್ನು ಅರಿತು ಅರಮನೆಯ ರಾಜದ್ವಾರದ ಬಳಿ ಹೆಬ್ಬಾಗಿಲಿಗೆ ಬಂದು ರಾಜನಿಗೆ ಹೇಳಿ ಕಳುಹಿಸಿ, ರಾಜ ಕರೆಸಿದ ಮೇಲೆ ಅಲ್ಲಿಗೆ ಹೋಗಿ ರಾಜನಿಗೆ ನಮಸ್ಕರಿಸಿ, ದೇವ, ಇವನು ನಿನ್ನ ಮಗ ಎಂದು ಹೇಳುತ್ತಾಳೆ. ರಾಜ ಅವಳನ್ನು ಗುರುತಿಸುತ್ತಿದ್ದರೂ ಸಭೆಯಲ್ಲಿ ನಾಚಿಕೆಯಿಂದಾಗಿ ಇವನು ನನ್ನ ಪುತ್ರನಲ್ಲ ಎನ್ನುತ್ತಾನೆ. ಆಗ ಆಕೆ, ದೇವ, ಇದು ನಿಮ್ಮ ಉಂಗುರ, ಇದನ್ನಾದರೂ ತಾವು ಗುರುತಿಸುವಿರಾ ಎಂದು ಕೇಳುತ್ತಾಳೆ. ಆಗ ಆ ರಾಜ, ಇಲ್ಲ, ಈ ಉಂಗುರವೂ ಕೂಡ ನನ್ನದಲ್ಲ ಎಂದು ಬಿಡುತ್ತಾನೆ. ಆಗ ಆಕೆ, ದೇವ, ಇನ್ನು ನನ್ನ ಹತ್ತಿರ ಸತ್ಯಕ್ರಿಯೆಯ ಹೊರತು ಬೇರೆ ಯಾವ ಸಾಕ್ಷಿಯೂ ಇಲ್ಲ. ಈ ಬಾಲಕ ನಿಮ್ಮಿಂದ ಹುಟ್ಟಿರುವುದು ಸತ್ಯವೇ ಆಗಿದ್ದರೆ ಅವನು ಆಕಾಶದಲ್ಲಿಯೇ ನಿಲ್ಲಲಿ, ಇಲ್ಲದಿದ್ದರೆ ನೆಲದ ಮೇಲೆ ಬಿದ್ದು ಸತ್ತು ಹೋಗಲಿ ಎಂದು ಹೇಳಿ ಬೋಧಿಸತ್ವನ ಕಾಲುಗಳನ್ನು ಹಿಡಿದುಕೊಂಡು, ಅಂದರೆ ತನ್ನ ಸ್ವಂತ ಮಗನ ಕಾಲುಗಳನ್ನೇ ಹಿಡಿದುಕೊಂಡು ಆಕಾಶಕ್ಕೆ ಎಸೆದು ಬಿಟ್ಟಳು. ಆದರೆ ಬೋಧಿಸತ್ವ ಆಕಾಶದಲ್ಲಿ ಪದ್ಮಾಸನ ಹಾಕಿ ಕೂತು ಮಧುರ ಸ್ವರದಲ್ಲಿ ಪಿತೃಧರ್ಮವನ್ನು ಹೇಳುತ್ತಾ ಮೇಲಿನ ಈ ಗಾಥೆಯನ್ನು ಹೇಳುತ್ತಾನೆ. ಅಂದರೆ ಹಿಂದೆ ಹೇಳಿದ್ದೆನಲ್ಲ, ಮಹಾರಾಜ, ನಾನು ನಿನ್ನ ಪುತ್ರ ಜನಾಧಿಪ, ನೀನು ಪಾಲನೆ ಮಾಡು ಪ್ರಭು, ನೀನು ಬೇರೆಯವರನ್ನು ಪಾಲಿಸುತ್ತೀಯೇ ಅಂದ ಮೇಲೆ ನನ್ ತನ್ನ ಮಗನೆಂದ ಮೇಲೆ ಬೇರೆ ಮಾತೇನು, ನನ್ನನ್ನು ಪಾಲಿಸಲೇಬೇಕಲ್ಲವೇ ಎಂದು ಹೇಳುತ್ತಾನೆ. ಆಗ ರಾಜ ಬೋಧಿಸತ್ವನು ಆಕಾಶದಲ್ಲಿ ಕುಳಿತುಕೊಂಡು ಈ ರೀತಿ ಧರ್ಮೋಪದೇಶ ಮಾಡುತ್ತಿರುವುದನ್ನು ಕೇಳಿ ಕೈಯನ್ನು ಚಾಚಿ, ಮಗು ಬಾ, ನಾನೇ ಪಾಲಿಸುತ್ತೇನೆ ಎಂದು ಹೇಳುತ್ತಾನೆ. ಉಳಿದ ಜನರು ಸಹಸ್ರಾರು ಬಾಹುಗಳನ್ನು ಚಾಚುತ್ತಾರೆ. ಬೋಧಿಸತ್ವ ಬೇರೆ ಯಾರ ತೋಳುಗಳಲ್ಲಿಯೂ ಇಳಿಯದೆ ರಾಜನ ಬಾಹುಗಳಲ್ಲಿಯೇ ಇಳಿದು ಅವನ ಮಡಿಲಲ್ಲಿ ಕುಳಿತುಕೊಳ್ಳುತ್ತಾನೆ. ರಾಜ ಅವನನ್ನು ಉಪರಾಜನನ್ನಾಗಿ ಮಾಡಿ ಅವನ ತಾಯಿಯನ್ನು ಪಟ್ಟಮಹಿಷಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ತಂದೆಯ ಮರಣಾನಂತರ ಅವನು ಕಟ್ಟಾವಾಹನ ಎಂಬ ಹೆಸರಿನಿಂದ ರಾಜ್ಯಭಾರವನ್ನು ಮಾಡಿ ತನ್ನ ಕರ್ಮಾನುಸಾರ ಪರಲೋಕವನ್ನು ಸೇರುತ್ತಾನೆ. ಶಾಸ್ತರು ಕೋಸಲ ರಾಜನ ಈ ಧರ್ಮೋಪದೇಶವನ್ನು ತಂದು ಎರಡೂ ಕಥೆಗಳನ್ನು ಹೇಳಿ ತುಲನೆ ಮಾಡಿ ಜಾತಕ ಕಥೆಯ ಸಾರವನ್ನು ಎತ್ತಿ ತೋರಿದರು. ಆ ಕಾಲದ ತಾಯಿಯೇ ಈಗಿನ ಮಹಾಮಾಯೆ. ತಂದೆ ಅಂದರೆ ಬುದ್ಧರ ತಾಯಿಯಾಗಿದ್ದಂತಹ ಮಹಾಮಾಯೆ, ತಂದೆ ಈಗಿನ ಶುದ್ಧೋಧನ ರಾಜ ಮತ್ತು ಕಟ್ಟಾವಾಹನ ರಾಜನಾಗಿದ್ದ ಎಂದು ಹೇಳಿ ಕಥೆಯನ್ನು ಮುಗಿಸುತ್ತಾರೆ. ಬುದ್ಧಂ ಶರಣಂ ಗಚ್ಛಾಮಿ.